ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತೀಯ ಭೌತಶಾಸ್ತ್ರಜ್ಞ ಸಿ ವಿ ರಾಮನ್ ರವರು ವಿಜ್ಞಾನ ಕ್ಷೇತ್ರದಲ್ಲಿ ಆವಿಷ್ಕಾರವನ್ನು ಮಾಡಿದರು. ಇದನ್ನು ರಾಮನ್ ಎಫೆಕ್ಟ್ ಎಂದು ಹೆಸರಿಸಲಾಯಿತು. ಇದರ ಸ್ಮರಣಾರ್ಥವಾಗಿ ಫೆಬ್ರವರಿ ಇಪ್ಪತ್ತೆಂಟರಂದು ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗುತ್ತದೆ. ಪಾಂಡವಪುರ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದ ಪ್ರಯುಕ್ತ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರದ ಬಗ್ಗೆ ಆವಿಷ್ಕಾರಗಳ ವಸ್ತು ಪ್ರದರ್ಶನ ಆಯೋಜಿಸಲಾಗಿತ್ತು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿ ಡಾಕ್ಟರ್ ರಾಮಕೃಷ್ಣೇಗೌಡ ನೇತೃತ್ವದಲ್ಲಿ ಪತ್ರಕರ್ತರು ಹಾಗೂ ಪೋಷಕರು ವಿಜ್ಞಾನ ವಸ್ತು ಪ್ರದರ್ಶನ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ತಾಂತ್ರಿಕವಾಗಿ ಬೆಳೆಯುತ್ತಿರುವ ಇಂದಿನ ಯುಗವನ್ನು ಜ್ಞಾನದ ಯುಗ. ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು. ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಅದರಲ್ಲೂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಂತದಲ್ಲಿ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅವಶ್ಯಕವಾಗಿದೆ. ತಂತ್ರಜ್ಞಾನ, ವಿಜ್ಞಾನದ ಆವಿಷ್ಕಾರಗಳು, ಪ್ರಾಕೃತಿಕ ಸಂಪತ್ತು ರಕ್ಷಣೆ, ಐತಿಹಾಸಿಕ ಸ್ಥಳಗಳು, ಬಣ್ಣಗಳ ವರ್ಗೀಕರಣ, ಬೆಳಕಿನ ಶಕ್ತಿ ಬಳಕೆ, ಗಾಳಿ, ನೀರಿನ ಮಿತ ಬಳಕೆ, ಪ್ರಾಣಿ ಪಕ್ಷಿ ಸಂರಕ್ಷಣೆ, ಹಸಿರು ಯೋಜನೆ, ಆಹಾರ ಪದ್ಧತಿ, ಆಧುನಿಕ ಮನುಷ್ಯರ ಜೀವನ ಶೈಲಿ, ಯಂತ್ರಗಳ ಬಳಕೆ ಸೇರಿದಂತೆ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವಿವಿಧ ಮಾದರಿಗಳು ಗಮನ ಸೆಳೆದವು.
ಎಲ್ಲ ಹೈಜೀನ್ ಮನೆ ಮಾಡ್ಬೇಕು.
ಅಣ್ಣ ಇಲ್ಲಿ ರವಿ ಅಣ್ಣ, ರವಿ ಅವ್ರೆ ಬಾರಲೇ ಇಲ್ಲಿದೆ.
ಹ್ಮ್.
Pupil faces six eight student vertical eight.
ಒಂದು ಕಲಿಕೆ ಇದು. ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಯಾಕೆಂತಂದ್ರೆ ಇಷ್ಟು ಕಾರ್ಯಕ್ರಮ ಆಗಬೇಕು ಅಂದ್ರೆ ನಾವು ಒಂದು ಭಾಷಣ ಮಾಡಿ ಅಥವಾ ನಿಮ್ಮನ್ನೆಲ್ಲ ಉದ್ದೇಶ ಮಾಡಿದ್ದೀನಿ ಅಂತ ಹೇಳ್ತಾ ತಮ್ಮೆಲ್ಲರೂ ಶುಭವನ್ನು ಹಾರೈಸಿ ನಾನು ಮಾತನಾಡ್ತೀನಿ.
And micrometeoroids, allowing them to safely perform.
And operating conditions must be enti- must be engaged to perform a unique.
ಬಿಜಿಎಸ್ ಸಂಸ್ಥೆ ಅಂದ್ರೇ ಗುರುಗಳಿಗೆ ಕಟ್ಟದಂಥ ಈ ಸಂಸ್ಥೆಗಳ ಹಾಗೆ ವಿಶಿಷ್ಟವಾದದ್ದು. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೂ, ಯಾವುದೇ ಒಂದು ವಿನೂತನವಾದಂಥ ಹೊಸ ಯೋಜನೆಗಳನ್ನು ರೂಪಿಸಬೇಕು ಅಂದರೂ ಕಾಟಾಚಾರಕ್ಕೆ ಮಾಡಬೇಡಿ ಅಂತ ನಮ್ಮ ಗುರುಗಳು ನಮ್ಗೆ ಯಾವಾಗಲೂ ಹೇಳೋದು. ಭಾಳ ವರ್ಷಗಳ ಕಾಲ ನಮಗೆ ಆದೇಶ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಯಾವುದೇ ಒಂದು ಸಣ್ಣ ಕೆಲಸ ಮಾಡಲಿ, ಅದು ಪ್ರಾಮಾಣಿಕವಾಗಿರಬೇಕು ಮತ್ತು ಮಕ್ಕಳ ಮೇಲೆ ಪ್ರಭಾವ ಆಗಬೇಕು. ಇದ್ರ ಜೊತೆಗೆ ಸಾರ್ವಜನಿಕರಿಗೆ ಮತ್ತು ಪೋಷಕರಿಗೆ ತೃಪ್ತಿ ನೀಡಬೇಕು. ಯಾಕೆಂದರೆ ಅವ್ರ ಮಕ್ಕಳುಗಳನ್ನ ನಮ್ಮ ಶಾಲೆಗೆ ಕಳಿಸ್ತಾರೆ ಅಂತ ಹೇಳಿದ್ರೆ ಏನೋ ಬೋರ್ಡ್ನಲ್ಲಿ ಒಂದು ನಾಲ್ಕು ಅಕ್ಷರ ಬರೆದು ಪಾಠ ಕಲಿಸಿ ರಿಸಲ್ಟ್ ಕೊಟ್ಟು ಮನೆಗೆ ಕಳಿಸೋದಲ್ಲ.
ಸರ್ ಒಂದು.
ಈ ಥರ ವಿವಿಧ ರೀತಿಯ ಪ್ರಕಾರಗಳಲ್ಲಿ ಮಕ್ಕಳಿಗೆ ನಾವು ತಯಾರು ಮಾಡುವಂಥ ಕೆಲಸ ಆಗಬೇಕು. ಈಗಲಿಂದನೇ ಬಹುಶಃ L K G U K G ಮಕ್ಕಳು ತಾವೀಗ ನೋಡಿದ್ರಿ, ಬಹುಶಃ ಅವ್ರು ಮಾಡಿರುವಂಥ ಯೋಜನೆಗಳು ನೋಡಿದ್ರೆ ನಮಗೂ ಆಶ್ಚರ್ಯ ಆಗ್ತದೆ. ಆ ಮಗು ಮಾತಾಡೋಕ್ಕೆ ಬರೋದಿಲ್ಲ, ಆ ಮಗು ಆ ವಾಟರ್ ಇದ್ರ ಬಗ್ಗೆ, ಕೋಶದ ಬಗ್ಗೆ ಈ ಥರದ್ದೆಲ್ಲ ಮಾಹಿತಿಗಳನ್ನು ಕೊಡಿದ್ರೆ ಆಶ್ಚರ್ಯ ಆಗ್ತದೆ. ಮಕ್ಕಳುಗಳ ಮನಸ್ಥಿತಿ ಹೇಗಿದೆ, ಅವ್ರಿಗೇನಾದ್ರೂ ನಾವು ತಯಾರು ಮಾಡ್ತೀವಿ ಅಂತಂದರೆ ಪ್ರಾಮಾಣಿಕವಾಗಿ ಬಹುಶಃ ಅವರ ಸುಂದರವಾದಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಬಿ ಜಿ ಎಸ್ ಸ್ಕೂಲ್ ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ದೇನೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಆಯಾ ಕಾಲಕ್ಕೆ ತಪ್ಪದೇ ಆ ಆ ಕೆಲಸಗಳಾಗಲೇಬೇಕು. ಹಾಗೆ ನಮ್ಮ ಶಿಕ್ಷಕರು, ನಮ್ಮ ಮುಖ್ಯ ಶಿಕ್ಷಕರು, ಪ್ರಾಚಾರ್ಯರುಗಳು, ಇಲ್ಲಿರುವಂಥ ಎಲ್ಲ ನಮ್ಮ ಸಿಬ್ಬಂದಿಯವರೆಗೂ ಕೂಡ ನಾವೇನು ಯೋಜನೆಗಳಾಗ್ತೀವಿ ಅದಕ್ಕೆ ಪೂರಕವಾಗಿ ಮನಪೂರ್ವಕವಾಗಿ ಆ ಕೆಲಸಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಿದೆ. ಇದ್ರ ಜೊತೆಗೆ ಎಲ್ಲ ಪೋಷಕ ಬಂಧುಗಳ ಸಹಕಾರ ಚೆನ್ನಾಗಿದೆ. ಯಾಕೆಂದರೆ ಅವ್ರ ಮಕ್ಕಳುಗಳು ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ, ಅವ್ರ ಮಕ್ಕಳುಗಳು ಒಳ್ಳೆ ರೀತಿಯ ವ್ಯವಸ್ಥೆ ಆಗ್ತಿದೆ ಅಂತ ಅಂದಾಗ ಬಹುಶಃ ಅವರು ನಮ್ಮ ಜೊತೆಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಈ ಥರದ ಕಾರ್ಯಕ್ರಮ ಇದೆ ಅಂತ ಎರಡು ಮೂರು ದಿನಗಳ ಹಿಂದೆ ನಾವು ಅಷ್ಟೇ ಅವ್ರಿಗೆ ಮಾಹಿತಿ ಕೊಟ್ವಿ. ಆ ಎಲ್ಲ ಪೋಷಕರು, ಅವರ ಸ್ನೇಹಿತರು, ನಮ್ಮ ಶಿಕ್ಷಕರು ಒಡಗೂಡಿ ಇಂತಹ ಒಂದು ಯೋಜನೆಗಳನ್ನು ಮಾಡಿದ್ದಾರೆ.
Myself, Monica S T, studying in third standard P section. Today my topic is water cycle. Water cycle is the journey of water. The sun.
Morning, sir. Myself, Lekana S. Gowda, third B standard. Today I am doctor. I will give five tips. One, wash your teeth twice day. Two, don't eat junk food. Eat fresh and healthy.
Morning everyone. My, uh, my studying in third standard B section. I'm Gowda, my studying in third standard B section.